ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಎಕ್ಕದ ಗಿಡ ಅಂಥೇಳಿ ಕರೀತಾರೆ ನಮ್ಮ ಕಡೆ ಇದನ್ನು. ನೋಡಿ, ಇದರ ಎಲೆಗಳು ಈ ಥರ ಇರುತ್ತೆ. ಇದು ಮಕ್ಕಳಲ್ಲಿ ಬಾಲಗ್ರಹ ಸಮಸ್ಯೆ ಆದರೆ ತುಂಬಾ ಚೆನ್ನಾಗಿ ರಿಸಲ್ಟನ್ನು ಕೊಡುತ್ತೆ. ಯಾವ ಥರ ಬಳಸೋದು ಅಂಥೇಳಿ ನಾನು ಶೇರ್ ಮಾಡ್ತೀನಿ. ಅದ್ರ ಜೊತೆಗೆ ಕೆಲವರು ನನ್ನ ಬಾಲಗ್ರಹದ ಒಂದು ವಿಡಿಯೋ ನೋಡಿರೋರು ಕೆಲವೊಂದು ಡೌಟ್ಸ್ಗಳನ್ನು ಕೇಳ್ತಾ ಇರ್ತೀರ. ಸೊ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ಆಗ ಮಾತ್ರ ನಿಮ್ಮ ಒಂದು ಡೌಟ್ಸ್ಗಳು ಕ್ಲಿಯರ್ ಆಗುತ್ತೆ. ಸೊ ಎಲ್ಲ ಪ್ರಶ್ನೆಗಳಿಗೂ ಇವತ್ತು ಉತ್ತರವನ್ನು ನೀಡ್ತೀನಿ. ನೋಡಿ ಫ್ರೆಂಡ್ಸ್, ಯೂಶ್ವಲಿ ನೋಡಿ ಎಲೆಗಳನ್ನು ಕಿತ್ತಾಗ ಅಥವಾ ಈ ಎಕ್ಕದ ಹೂವನ್ನು ಕಿತ್ತಾಗ ಗಿಡದಿಂದ ಈ ಥರ ಹಾಲು ಥರ ಬರುತ್ತೆ, ಎಕ್ಕದ ಹಾಲು ಅಂತೇಳಿ ಕರೀತಾರೆ ಇದನ್ನು. ಸೊ ಏನಾದರೂ ಓಡಾಡ್ಬೇಕಾದ್ರೆ ಮುಳ್ಳು ಆ ಥರ ಎಲ್ಲ ಚುಚ್ಚಿಬಿಟ್ರೆ ಕಾಲಿಗೆ ಆ ಮುಳ್ಳನ್ನು ತೆಗೆದ ನಂತರ ಅಥವಾ ಮುಳ್ಳು ಸುಲಭವಾಗಿ ಹೊರಗೆ ಬರಲಿ ಅಂತೇಳಿ ಜಾಗಕ್ಕೆ, ಆ ಗಾಯದ ಜಾಗಕ್ಕೆ ಈ ಒಂದು ಎಕ್ಕದ ಹಾಲನ್ನು ಹಾಕ್ತಾಯಿದ್ರು. ಅವಾಗೆಲ್ಲ ಇದೇ ರೆಮಿಡಿ. ಆಮೇಲೆ ಆ ಮುಳ್ಳು ತೆಗ್ದಿರ್ತಾರಲ್ಲ, ಆ ಜಾಗ ಗಾಯ ಆಗಬಾರ್ದು ಮತ್ತು ನೋವೆಲ್ಲ ಬೇಗ ಕಮ್ಮಿ ಆಗಲಿ ಅಂತ ಕೂಡ ಈ ಒಂದು ಎಕ್ಕದ ಹಾಲನ್ನು ಬಳಸ್ತಾಯಿದ್ರು. ಈ ಥರ ಒಂದೆರಡು ಎಲೆ ಕಿತ್ಕೊಂಬಂದ್ಬಿಟ್ಟು ಅದರ ಹಾಲನ್ನು ಈ ಮುಳ್ಳು ಚುಚ್ಚಿರೋಂಥ ಜಾಗಕ್ಕೆ ಹಾಕಿದರೆ ಮುಳ್ಳು ಕೂಡ ಸುಲಭವಾಗಿ ಗಾಯದಿಂದ ಹೊರಗಡೆ ಬರ್ತಾಯಿತ್ತು ಮತ್ತು ಇನ್ಫೆಕ್ಷನ್ ಆಗೋದು ಆ ಥರ ಎಲ್ಲ ಆಗ್ತಾ ಇರಲಿಲ್ಲ. ಅದು ನೆನಪಾಯಿತು ನನಗೆ. ಸೊ ಅದು ಕೂಡ ಒಂದು ರೆಮಿಡಿಯಾಗಿ ಬಳಸ್ತಾಯಿದ್ರು. ಮತ್ತು ಈ ಎಕ್ಕದ ಹೂಗಳು ಗಣೇಶನಿಗೆ ತುಂಬಾ ಶ್ರೇಷ್ಠ ಅಂತ ಹೇಳ್ತಾರೆ. ಅಂದರೆ ಈ ಹೂಗಳನ್ನೆಲ್ಲ ಬಿಡಿಸ್ಕೊಂಡು ಹಾರವನ್ನು ಮಾಡಿ ಒಳಗಡೆ ಒಂದು ರೀತಿ ಮೊಗ್ಗಿನ ಥರ ಸಿಗುತ್ತೆ ಹೂವನ್ನು ಬಿಡಿಸಿದಾಗ, ಅದನ್ನು ತಗೊಂಡು ಹಾರನ ಮಾಡಿ ಗಣೇಶನಿಗೆಲ್ಲ ಹಾಕ್ತಾಯಿದ್ರು. ನಾವು ಚಿಕ್ಕವರಿದ್ದಾಗ ನೋಡಿದ್ದೀವಿ. ಇವಾಗಲೂ ನೀವು ಗಣೇಶನ ದೇವಸ್ಥಾನಕ್ಕೆ ಹೋದರೆ ಎಲ್ಲಾದರೂ ಹಾಕಿರ್ತಾರೆ ನೋಡಿ ಎಕ್ಕದ ಹೂವಿನ ಹಾರ, ಗಣೇಶ ದೇವರಿಗೆ ಶ್ರೇಷ್ಠ. ಮತ್ತು ಬಿಳಿ ಎಕ್ಕದ ಎಲೆಗಳನ್ನೇ ತಗೋಬೇಕು ನೀವು. ಅಂದರೆ ಬಿಳಿ ಹೂವು ಬಿಟ್ಟಿರುತ್ತೆ, ಒಂದೊಂದು ನೀಲಿ ಕಲರ್ ಹೂವು ಬಿಟ್ಟಿರುತ್ತೆ, ಆ ಹೂಗಳೆಲ್ಲ ಬಿಳಿ ಎಕ್ಕದ ಎಲೆಗಳು. ಅಂದರೆ ಹೂವು ಯಾವ ಬಣ್ಣ ಇರುತ್ತೆ ನೋಡಿ, ನೀಲಿ ಎಕ್ಕದ ಎಲೆ ಬಳಕೆಗೆ ಬರಲ್ಲ, ಬಟ್ ಬಿಳಿ ಎಕ್ಕದ ಎಲೆ ತುಂಬ ಚೆನ್ನಾಗಿ ಈ ಒಂದು ಸಮಸ್ಯೆಗೆ ಪರಿಹಾರ ಅನ್ನೋದು ಕೊಡುತ್ತೆ. ಸೊ ನಾನಿಲ್ಲಿ ಎರಡು ಬಿಳಿ ಎಕ್ಕದ ಎಲೆಗಳನ್ನು ತೊಗೊಂಡಿದ್ದೀನಿ. ಸೊ ಮೊದಲನೇದಾಗಿ ಮೊದಲು ಯಾವ ಥರ ಮನೆ ಮದ್ದನ್ನು ಮಾಡ್ಕೊಳ್ಳೋದು ಅಂತ ಶೇರ್ ಮಾಡ್ತೀನಿ. ನಂತರ ಮಧ್ಯ ಮಧ್ಯ ನಿಮ್ಮ ಡೌಟ್ಸ್ಗಳಿಗೆ ಹಾಗೆ ಉತ್ತರವನ್ನು ನೀಡ್ತಾ ಹೋಗ್ತೀನಿ. ನೋಡಿ, ಎರಡು ಎಕ್ಕದ ಎಲೆಗಳು, ಎರಡೇ ಎರಡು ಇಲ್ಕು ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ಮತ್ತು ಮೆಣಸು ಬೇಕಾಗುತ್ತೆ ಈ ಒಂದು ರೆಮಿಡಿಗೆ. ಇದ್ರ ಹೆಸರನ್ನು ಹೇಳಬಾರ್ದು ಅಂತ ಹೇಳ್ತಾರೆ ನಮ್ಮ ಕಡೆ ಎಲ್ಲ. ಅಂದರೆ ಯಾವ ಥರ ಸೈನಲ್ಲಿ ಹೇಳ್ತಾಯಿದ್ರು ಅಂತಂದರೆ ಹಸ್ರುದು, ಬಿಳಿದು, ಕಪ್ಪುದು ಅಂತ ಹೇಳ್ತಾಯಿದ್ರು. ಸೊ ಹೆಸ್ರನ್ನ ಹೇಳಿ ಈ ಮನೆ ಮದ್ದನ್ನು ಮಾಡಬಾರ್ದು ಅಂತ ಹೇಳ್ತಾಯಿದ್ರು. ಇದನ್ನು ನಾನು ಕೇಳ್ಪಟ್ಟಿದ್ದೀನಿ, ಬಟ್ ನಿಮಗೆ ಹೇಳಲಿಲ್ಲ ಅಂದರೆ ಹೇಗೆ ಗೊತ್ತಾಗುತ್ತೆ? ಹಾಗಾಗಿ ನಾನು ವಿಡಿಯೋದಲ್ಲಿ ಕ್ಲಿಯರಾಗಿ ಹೇಳ್ತಾ ಇದ್ದೀನಿ. ಸೊ ನೋಡಿ, ಎರಡು ಎಕ್ಕದ ಎಲೆಗಳು, ಆಮೇಲೆ 4 ಕರಿಮೆಣಸು, 2 ಇಲ್ಕು ಬೆಳ್ಳುಳ್ಳಿ, ಇದಿಷ್ಟನ್ನು ಒಂದು ಬಿಳಿ ಬಟ್ಟೆನಲ್ಲಿ ಈ ಥರ ಸುತ್ಕೋಬೇಕು. ನೋಡಿ, ಬಟ್ಟೆ ಸ್ವಲ್ಪ ಚಿಕ್ಕದಾಗಿರೋದು ತೊಗೊಂಬಿಟ್ಟಿದ್ದೀನಿ ನಾನು. ಸ್ವಲ್ಪ ಬಟ್ಟೆ ದೊಡ್ಡದು ಇರೋದನ್ನು ತೊಗೊಬೇಕು, ಅಂದರೆ ಇದನ್ನು ಸುತ್ತಕ್ಕಾಗಬೇಕು, ಈ ಥರ ರೋಲ್ ಮಾಡಿ ಅಷ್ಟಿರೋದನ್ನು ತೊಗೋಬೇಕು. ಮತ್ತು ಇದರಲ್ಲೂ ಡೌಟ್ಸ್ ಬೇಡ. ಈ ಒಂದು Balagraha ಪರಿಹಾರವನ್ನು ಮಾಡೋದಕ್ಕೆ ಬಿಳಿ ಬಟ್ಟೆನೇ ಆಗಬೇಕು. ಬೇರೆ ಬಣ್ಣದ ಬಟ್ಟೆಗಳನ್ನು ಬಳಸಬಹುದಾ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಇಲ್ಲ. ಈ ಥರ ಬಿಳಿ ಬಟ್ಟೆನ ತೊಗೊಂಡು ನೋಡಿ, ನಾನು ಹೇಳಿದ್ನಲ್ಲ, ಬಿಳಿ ಎಕ್ಕದ ಎಲೆಗಳು ಒಂದೆರಡು, ಮತ್ತು ಒಂದು 4 ಕರಿಮೆಣಸು, 2 ಬೆಳ್ಳುಳ್ಳಿ, ಇದಿಷ್ಟನ್ನು ಒಂದು ಬಿಳಿ ಬಟ್ಟೆನಲ್ಲಿ ಈ ರೀತಿ ರೋಲ್ ಮಾಡಿಕೊಂಡು ಅದನ್ನು ಒಂದೆರಡು ಬಾರಿ ಕುಟ್ಕೊಳ್ಳಿ. ಈ ಥರ ಕುಟ್ಕೊಂಡ್ಮೇಲೆ ಒಂಚೂರು ರಸ ಬಿಟ್ಟಂಗಾಗುತ್ತೆ. ಇದನ್ನು ಫುಲ್ಲು ನೀವು ಸ್ಮ್ಯಾಶ್ ಮಾಡ್ಕೋಬೇಕು, ಕ್ಲೀನಾಗಿ ಜಜ್ಜಬೇಕು, ಆ ಥರ ಎಲ್ಲ ಏನಿಲ್ಲ. ನೀವು ಹಿಂಗೆ ಕುಟ್ಟಿದ್ರೆ ಸಾಕು, ಅದರ ಒಂದು ಘಮ ಅನ್ನೋದು ಬರೋದಕ್ಕೆ ಶುರು ಆಗಿಬಿಡುತ್ತೆ. ಸೊ ಇವಾಗ ನೋಡಿ, Balagraha ಸಮಸ್ಯೆಗೆ ಮನೆಮದ್ದು ಸಿದ್ಧವಾಗಿದೆ. ಇದನ್ನು ಯಾವ ದಿನ ಮಾಡಬೇಕು, ಈ ಪರಿಹಾರವನ್ನು ಯಾವ ದಿನ ಮಾಡಬೇಕು ಅಂತ ನಿಮ್ಮ ಸಂದೇಹ ಅಲ್ವಾ, ಕೇಳ್ತೀರ ಕೆಲವರು. ಇದು ತುಂಬ ಚೆನ್ನಾಗಿ ಒಂದೇ ಸತಿ ಕ್ಲಿಯರ್ ಆಗಬೇಕು ಅಂದರೆ ಮಂಗಳವಾರ, ಶುಕ್ರವಾರ ಮತ್ತು ಭಾನುವಾರ, ಈ 3 ದಿನಗಳಲ್ಲಿ ಮಾಡಿದ್ರೆ ಸರಿಯಾಗುತ್ತೆ. ಯಾವ ಸಮಯದಲ್ಲಿ ಮಾಡಬೇಕು ಅಂತಂದರೆ ಬೆಳಗಿನ ಸಮಯದಲ್ಲಿ ಖಂಡಿತ ಮಾಡಬೇಡಿ, ಇನ್ನೂ ಜಾಸ್ತಿ ಆಗುತ್ತೆ, ಹೊತ್ತು ಹೇರ್ದಂಗೆ ಏರುತ್ತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಸಂಜೆ ಸಮಯದಲ್ಲಿ ಮಾಡಿದ್ರೆ ಹೊತ್ತು ಇಳ್ದಂಗೆ ಇಳಿಯುತ್ತೆ ಅಂತಂತಾರೆ, ಆದಷ್ಟು ಬೇಗ ಪರಿಹಾರ ಆಗುತ್ತೆ ಅಂತೇಳಿ ಹೇಳ್ತಾರೆ. ಇದು ಅಜ್ಜಿ ಕಾಲದ ಮನೆ ಮದ್ದು ಕಣ್ರಿ. ಮತ್ತು ಕೈ ಕಟ್ತಾ ಇದ್ದೀನಲ್ವಾ, ಗಂಡು ಮಕ್ಳಿಗಾದರೆ ಬಲಗಡೆ ಕೈ ಕಟ್ಟಬೇಕು, ಹೆಣ್ಮಕ್ಳಿಗಾದರೆ ಎಡಗಡೆ ಕೈ ಕಟ್ಟಬೇಕು. ಕೆಲವರು ಈ ಥರ ಮಾಡಿ ಕತ್ತಿ ಕಟ್ತಾರೆ, ಬಟ್ ಇದನ್ನು ಕಟ್ಟಿದಾಗ ನೀವು ಹುಷಾರಾಗಿ ನೋಡ್ಕೋಬೇಕು. ಯಾಕಂದರೆ ಇಲ್ಲಿ ಎಕ್ಕದ ಎಲೆಗಳನ್ನು ಬಳಸಿರ್ತೀವಿ. ಇದನ್ನು ಜಸ್ಟ್ ಸ್ಮೆಲ್ ಮಾಡಬೇಕು ಮಕ್ಕಳು, ಬಟ್ ಬಾಯಿಗೆ ಯಾವುದೇ ಕಾರಣಕ್ಕೂ ಇಟ್ಕೋಬಾರ್ದು. ಹಾಗಾಗಿ ಇದನ್ನು ಕಟ್ಟಿ ಒಂದು ಕಾಲು ಗಂಟೆ ಅರ್ಧ ಗಂಟೆ ಮಕ್ಕಳನ್ನು ಹುಷಾರಾಗಿ ನೋಡ್ಕೊಳ್ಳಿ. ಒಂದು ಅರ್ಧ ಗಂಟೆ ಬಿಟ್ಟರೆ ಸಾಕಾಗುತ್ತೆ. ನಂತರ Balagraha ಆಗಿದೆ ನಮ್ಮ ಮಗುಗೆ ಅಂತ ಯಾವ ಥರ ತಿಳ್ಕೊಳ್ಳೋದು ಅಂತಂದರೆ ನೋಡಿ, ಮಕ್ಕಳು ಪದೇ ಪದೇ ಹುಷಾರು ತಪ್ತಾ ಇರ್ತಾರೆ. ನೀವೆಷ್ಟು ಆಸ್ಪತ್ರೆಗೆ ತೋರಿಸಿದ್ರೂ ಸರಿಯಾಗಲ್ಲ. ಇದ್ದಕ್ಕಿದ್ದಂಗೆ ನೀರು ಕುಡಿದ್ರು ವಾಂತಿ ಆಗ್ತಿದೆ ಅಂತ ಕೆಲವರು ಕಮೆಂಟ್ಸ್ ಮಾಡ್ತಿರ್ತೀರಾ. ಸೊ ಆಸ್ಪತ್ರೆಗೆ ತೋರಿಸ್ತಾ ಇದ್ದೀವಿ, ವಾಮಿಟ್ ಕಂಟ್ರೋಲ್ ಆಗ್ತಾ ಇಲ್ಲ, ಯಾಕೆ? Balagraha ಆಗಿರುತ್ತೆ. ಲೂಸ್ ಮೋಷನ್ ಆಗಿಬಿಡುತ್ತೆ ಕೆಲವು ಮಕ್ಕಳಿಗೆ, ಇದ್ದಕ್ಕಿದ್ದಂಗೆ ಇಳ್ದೋಗ್ಬಿಡ್ತಾರೆ. ಆಮೇಲೆ ಮಕ್ಕಳ ಹತ್ರ ಒಂದು ರೀತಿ ಬೇರೆ ರೀತಿಯ ಸ್ಮೆಲ್ ಬರುತ್ತೆ ಕೆಲವು ಮಕ್ಕಳಲ್ಲಿ, ಒಂದು ರೀತಿ ಮಂಕಾಗಿರ್ತಾರೆ. ಕಿವಿ ನಾನು ಮುಟ್ಟಿದ್ನಲ್ಲ ಆ ಥರ ಮುಟ್ಟಿದರೆ ಕಿವಿ ಕೊರಿತಾ ಇರುತ್ತೆ, ಕಣ್ರೆಪ್ಪೆಗಳು ನಿಗ್ರುಕೊಂಡಿರುತ್ತೆ, ಅಂದರೆ ಸ್ಟ್ರೇಟ್ ಆಗಿಬಿಟ್ಟಿರುತ್ತೆ. ಈ ಥರ ದೇಹ ಬಿಸಿ ಇರುತ್ತೆ, ಕಿವಿ ಮಾತ್ರ ಕೊರಿತಾ ಇರುತ್ತೆ. ಈ ಎಲ್ಲ ಲಕ್ಷಣಗಳು ಇದೆ ಅಂತಂದರೆ ಮಗುಗೆ Balagraha ಆಗಿದೆ ಅಂತಲೇ ಅರ್ಥ. ನೀವು ಆಸ್ಪತ್ರೆಗೆ ತೋರಿಸಿದ್ರು ಸರಿ ಆಗ್ತಾ ಇಲ್ಲ, ಈ ಲಕ್ಷಣಗಳಿದೆ ಅಂತಂದರೆ ಮಗುಗೆ Balagraha ಆಗಿರುತ್ತೆ. ಇದು ಸಾಮಾನ್ಯವಾಗಿ 3 ತಿಂಗಳು ಮೇಲ್ಪಟ್ಟಂಥ ಮಕ್ಕಳಿಗೆ, ಅಂದರೆ 2 ತಿಂಗಳು ತುಂಬಿ 3 ತಿಂಗಳಿಗೆ ಬಿದ್ದಿದೆ, 2 ತಿಂಗಳು ಸರಿ ಸಮ ತಿಂಗಳಲ್ಲಿ ಅಥವಾ ಸರಿ ಸಮ ವರ್ಷದಲ್ಲಿ Balagraha ಅನ್ನೋದಾಗುತ್ತೆ.
ಆ ಒಂದು ಲಕ್ಷಣಗಳೆಲ್ಲ ಕಾಣಿಸ್ತು ಅಂದರೆ ಈ ಪರಿಹಾರವನ್ನು ನೀವು ಮಾಡ್ಕೊಂಬಿಟ್ರೆ ಆದಷ್ಟು ಬೇಗ ಮಕ್ಕಳು ಕೂಡ ಹುಷಾರಾಗ್ತಾರೆ. ಇದಕ್ಕೆ ಯಾವುದೇ ರೀತಿ ದುಡ್ಡು ಕಾಸಿಲ್ಲ, ಹಣ ಖರ್ಚು ಮಾಡಬೇಕಾಗಿಲ್ಲ. ಸಿಂಪಲ್ಲಾಗಿ ಇನ್ ಕೇಸ್ ನಿಮ್ಮ ಮಗುಗೆ ಬಾಲಗ್ರಹ ಮೀರೋಗಿದೆ ಅಂತಂದರೆ, ನೋಡ್ಕೊಂಡಿಲ್ಲ ಅಂತಂದರೆ ಇದ್ದಕ್ಕಿದ್ದಂಗೆ ಸುಸ್ತಾದಂಗೆ ಆಗ್ಬಿಡೋದು, ಈ ಥರ ಎಲ್ಲ ಆಗಿರೋಂಥ ಮಕ್ಕಳನ್ನು ನಾನು ಕೂಡ ನೋಡಿದ್ದೀನಿ. ಹಾಗಾಗಿ ಹೇಳ್ತೀನಿ ನೋಡಿ, ಆ ಥರ ಆಗ್ಬಿಟ್ಟಿದೆ, ಸಡನ್ನಾಗಿ ನಾವು ಇದನ್ನು ಮಾಡ್ಕೋಬೋದಾ, ಪರಿಹಾರ ಮಾಡ್ಕೋಬೋದಾ, ಇವತ್ತು ಸೋಮವಾರ ಇದೆ ಅಥವಾ ಗುರುವಾರ ಇದೆ ಮಾಡ್ಕೋಬೋದಾ ಅಂದರೆ ಖಂಡಿತ ಅವತ್ತು ಮಾಡಿ, ಸ್ವಲ್ಪ ಕಮ್ಮಿ ಆಗುತ್ತೆ. ಬಟ್ ನೆಕ್ಸ್ಟ್ ದಿನ ಬರುತ್ತಲ್ಲ ನಾನು ಹೇಳ್ದಂಥ ದಿನಗಳು, ನೆಕ್ಸ್ಟ್ ಮಂಗಳವಾರ, ಭಾನುವಾರ, ಶುಕ್ರವಾರ ಈ ಥರ ಬಂದಾಗ ನೀವು ಇನ್ನೊಂದು ದಿನ ಮಾಡಿಕೊಂಡ್ರೆ ಫುಲ್ಲು ಕ್ಲಿಯರ್ ಆಗಿಬಿಡುತ್ತೆ. ಈ ಪರಿಹಾರವನ್ನೆಲ್ಲ ಮಾಡಿದ ನಂತರ ನೋಡಿ, ನಾನು ತೋರಿಸಿದ್ನಲ್ಲ, ನೆತ್ತಿ ಮೇಲೆ ಮತ್ತು ಕತ್ತಿನ ಹಿಂಭಾಗ, ಬೆನ್ನಿನ ಹಿಂದೆ, ಸೊಂಟದ ಹಿಂದೆ, ಆಮೇಲೆ ಕತ್ತಿನ ಕೆಳಗೆ ಇಷ್ಟು ಕಡೆ ಅದನ್ನು ಜಸ್ಟ್ ಈ ಥರ ರಬ್ ಮಾಡಬೇಕು. ರಬ್ ಮಾಡಿಬಿಟ್ಟು ಉಜ್ಬಿಟ್ಟು ಒಂದು 3 ಸತಿ ಇಳೆ ತೆಗಿಬೇಕು. ಇಳೆ ತೆಗೆದ್ಬಿಟ್ಟು ಇದನ್ನು ಯಾರೂ ತುಳಿದೇ ಇರೋಂಥ ಜಾಗ ಯಾವುದಾದ್ರೂ ಗಿಡದ ಕೆಳಗೆ ತೊಗೊಂಡೋಗಿ ಇದನ್ನು ಹಾಕ್ಬಿಡಿ ಅಷ್ಟೇ. ಮಗುಗೆ ಬಾಲಗ್ರಹ ಸಮಸ್ಯೆಗೆ ಪರಿಹಾರ ಅನ್ನೋದು ಸಿಗುತ್ತೆ. ತುಂಬ ಚೆನ್ನಾಗಿ ಈ ಒಂದು ಅಜ್ಜಿ ಕಾಲದ ಮನೆಮದ್ದು ಕೆಲಸ ಮಾಡುತ್ತೆ. ನಾನು ಈಗಾಗಲೇ ಸಾಕಷ್ಟು ವಿಡಿಯೋಗಳಲ್ಲಿ ಶೇರ್ ಮಾಡಿದ್ದೀನಿ ನೋಡಿ. ವೀವರ್ಸು ನೀವೇ ಕಮೆಂಟ್ ಮಾಡಿದ್ದೀರಾ ಯಾವ ಥರ ಮಿರಾಕಲ್ ಮಾಡಿದೆ ಈ ಒಂದು ಮನೆಮದ್ದು ಅಂತ ಹೇಳಿ. I hope ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಹೇಳಿ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಕೊಟ್ಟು ಶೇರ್ ಮಾಡಿ. ಇನ್ನೂ ಏನಾದರೂ ನಿಮಗೆ ಇನ್ನೂ ಹೆಚ್ಚು ಡೌಟ್ಸ್ ಇತ್ತು ಅಂತಂದರೆ ಖಂಡಿತವಾಗ್ಲೂ ಕಮೆಂಟ್ ಮೂಲಕ ಬರೆದು ತಿಳಿಸಿ, ನಾನು ನಿಮಗೆ ಅಲ್ಲಿ ಖಂಡಿತ ರಿಪ್ಲೈ ಮಾಡೇ ಮಾಡ್ತೀನಿ. ಇವತ್ತಿನ ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಅಂತ ಅನಿಸಿದ್ರೆ ಅದನ್ನು ಕೂಡ ಕಮೆಂಟಲ್ಲಿ ಬರೆದು ತಿಳಿಸಿ. ನನಗೂ ಕೂಡ ಒಂಥರ ಜೋಶ್ ಸಿಕ್ತಂಗೆ ನಿಮ್ಮ ಕಮೆಂಟ್ ನೋಡಿದ್ರೆ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.